ನಾನು ಕೇಳ್ತೀನಿ, ನಿಜವಾಗಿ ಹೇಳಿ, Dushasanನ ಭೀಮ ಕೊಂದ ಅಥವಾ ದ್ರೌಪದಿನ? ಮತ್ತು Dushasanನನ್ನ ತುಂಬಾ ಕ್ರೂರ ರೀತಿಯಲ್ಲಿ ಕೊಲೆ ಮಾಡಲಾಗಿತ್ತು. ರಣಭೂಮಿಯಲ್ಲಿ ಒಬ್ಬ ಯೋಧ ಇನ್ನೊಬ್ಬನನ್ನ ಕೊಲ್ಲೋದು ಇರತ್ತೆ. ಆದ್ರೆ ಕೊಂದ್ಬಿಟ್ಟು ಹೋಗಿ ಅವನ ಎದೆ ಸೀಳಬೇಕು ಮತ್ತೆ ಅವನ ರಕ್ತ ತಗೊಂಡು ಹೋಗಬೇಕು ಅಂತ ಹೇಳಿದ್ದು ಮಾಡಿದ್ದು ಭೀಮನೇ. ಕಣ್ಣುಗಳು ಹೇಳ್ತಿವೆ, ಭೀಮ ಮಾಡಿದ, ನೋಡಿ ಭೀಮ ಎಷ್ಟು ಕ್ರೂರ ಹಿಂಸಕ ವ್ಯಕ್ತಿ ಅಂತ. ಆದ್ರೆ ಭೀಮನ ಹಿಂದೆ ಪ್ರತಿಜ್ಞೆ ಮಾಡಿಸಿದ್ದು ದ್ರೌಪದಿ ತಾನೆ. ಹಾಗಾದ್ರೆ ಪುರುಷರೇ ಹಿಂಸಕರಾಗಿದ್ರು ಮತ್ತೆ ಸ್ತ್ರೀಯರು ಯಾವಾಗಲೂ ಕರುಣೆಯ ಮೂರ್ತಿಗಳಾಗಿದ್ರು ಅಂತೇನಿಲ್ಲ. ಹೌದು, ಒಬ್ಬರ ಹಿಂಸೆ ಪ್ರಕಟವಾಗತ್ತೆ, ಇನ್ನೊಬ್ಬರದ್ದು ಪ್ರಕಟ ಆಗಿರಲ್ಲ. ನೆನಪಿಡಿ, ಯಾವ ಪಕ್ಷವು ಬಾಹುಬಲದಲ್ಲಿ ದುರ್ಬಲವಾಗಿರುತ್ತೋ ಅದು ಯಾವಾಗಲೂ Passive Violence ನೇ ಮಾಡುತ್ತೆ. ಮತ್ತೆ ಅದೇ ಪಕ್ಷಕ್ಕೆ ಬಾಹುಬಲ ಅಥವಾ ಕಾನೂನು ಶಕ್ತಿ ಅಥವಾ ಧನಬಲ ಸಿಕ್ಕಾಗ ಅವರು ಆಕ್ಟಿವ್ Violence ನೇ ಮಾಡ್ತಾರೆ. ಅಂದ್ರೆ ಹಿಂಸೆ ಎರಡು ಪಕ್ಷಗಳಲ್ಲಿ ಯಾವಾಗಲೂ ಇರತ್ತೆ. ಈಗ ರಸ್ತೆಗಳಲ್ಲೂ ಇದು ಆಗೋಕೆ ಶುರುವಾಗಿದೆ. ಮಹಿಳೆಯರು ಕೆರಳಿದಾಗ ಪುರುಷರ ಮೇಲೆ ಕೈ ಎತ್ತೋದು ಶುರುವಾಗಿದೆ. ಮತ್ತೆ ಇದರ ಹೊರತಾಗಿನೂ ತುಂಬಾ ವಿಷಯಗಳು ಶುರುವಾಗಿವೆ. ಸಕ್ರಿಯವಾಗಿ ಸ್ತ್ರೀಯರು ಹಿಂಸೆಯನ್ನ ಪ್ರದರ್ಶಿಸದೇ ಇದ್ದಾಗ್ಲೂ ಅವರಲ್ಲಿ Passive Violence ಇದ್ದೇ ಇರತ್ತೆ. ಪುರುಷ ಮತ್ತೆ ಸ್ತ್ರೀ ಇಬ್ಬರನ್ನೂ ಪ್ರಜ್ಞೆಯ ಮಟ್ಟದಲ್ಲಿ ನೋಡಿ, ಮಾನವ ಮಾತ್ರ ಎಂದು ನೋಡಿ. ಮತ್ತೆ ಆ ಮಾನವನೊಳಗಿನ ಈ ಹಿಂಸೆಯನ್ನ ತೆಗೆದು ಹಾಕೋಕೆ ಏನಾದರೂ ಒಂದು ಉಪಾಯ ಮಾಡಿ.